ಇಂದು ಜುಲೈ 25ನೇ ತಾರೀಕು. ಈ ದಿನ ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ಉತ್ತಮ ಬರಹ, ಒಂದು ಅಧ್ಯಾತ್ಮದ ಬರಹ, ಇದು ಅಪೂರ್ವ ಬರಹ. Headline, Are you happy? Are you happy? Happiness has been defined in many ways. To Emerson, it is friendship. To Thoreau, the beauties of nature. To Robert Louis Stevenson, the chance to sit by a fire and think. <laughs> To Mahatma Gandhi, it depends on what you can give, not what you can get. To the Buddha, happy is virtue lasting to old age. Happy is faith firmly rooted. Happy is the attainment of wisdom. Happy is the avoidance of sins. ಮುಂದೆ ಬರಹ ಮುಂದುವರಿಯುತ್ತೆ. In his book How to Be Happy Through Though Human, How to Be Happy Though Human, Doctor W. Baron Wolfe put it in this way. If you observe a really happy man, you will find him building a boat, writing a symphony, educating his son, growing double dahlias in his garden, or looking for dinosaur eggs in the Gobi Desert. He will not be searching for happiness as if it were a collar button that has rolled under the radiator. He will have become aware that he is happy in the course of living 24 crowded hours of the day. <laughs> Thou hast made us for thyself, O God, and the heart of man is restless until it finds its rest in thee. Augustine, Confessions 1:1. ಇನ್ನೂ ಅಂಡ್ರ ಬರಹ ಇದೆ. Oh, make us happy and make us good, Robert Browning ಅನ್ನೋ ಫೇಮಸ್ ಕವಿ. ಭಾಳ ಒಂದು ಅಪೂರ್ವವಾದಂಥ ಒಂದು ಬರಹ. ನೀವು ಸಂತೋಷದಿಂದ ಇರುವಿರಾ? ನೀವು ಸುಖದಿಂದ ಇರುವಿರಾ? ಹೀಗೆ ಅನೇಕ ಬಗೆಯಾಗಿ ಸಂತೋಷವನ್ನು ಅರ್ಥೈಸಿದೆ ಇಲ್ಲಿ. ಎಮರ್ಸನ್, ಇದು ಗೆಳೆತನ, ಸಂತೋಷ ಅಂದರೆ ಒಂದು ಗೆಳೆತನ ಅಂತ ಹೇಳ್ತಾನೆ. ಥೋರೋ, ಇದು ಸೃಷ್ಟಿಯಲ್ಲಿಯ ಅಂದರೆ ನಿಸರ್ಗದಲ್ಲಿಯ ಸೌಂದರ್ಯಗಳು. ಆರ್.ಎಲ್. ಸ್ಟೀವನ್ಸನ್, ಆರಾಮಾಗಿ ಬೆಂಕಿ ಕಾಯಿಸುತ್ತಾ ಕುಳಿತು ಚಿಂತನೆ ಮಾಡೋದು, ಅದು ಸಂತೋಷ. ಮಹಾತ್ಮ ಗಾಂಧಿ ಏನು ಹೇಳ್ಯಾರಂದ್ರೆ, ನೀವು ಏನನ್ನು ಕೊಡುತ್ತೀರೋ, ಏನನ್ನು ನೀವು ಕೊಡುತ್ತೀರೋ ಅದರ ಮೇಲೆ ಸಂತೋಷ ಅವಲಂಬಿಸಿದೆ, ನೀವು ಏನನ್ನು ಪಡೆಯುತ್ತೀರೋ ಅದರ ಮೇಲೆ ಅಲ್ಲ. ಬುದ್ಧ ಏನು ಹೇಳ್ಯಾನ? ಸದ್ಗುಣವನ್ನು ಜೀವನದ ಆದ್ಯಂತ ಪಾಲಿಸುವುದು ವೃದ್ಧಾಪ್ಯದವರೆಗೆ ಅದು ಬಹಳ ಮಹತ್ವ, ಅದು ಸಂತೋಷ. ನಂಬಿಕೆ, ವಿಶ್ವಾಸ ಗಟ್ಟಿಯಾಗಿ ನೆಲೆಯಾಗಿ ಎಲ್ಲಿ ನೆಲೆಯಾಗಿರ್ತದಲ್ಲ ಅದು ಸಂತೋಷ ಕೊಡ್ತದೆ. ವಿವೇಕವನ್ನು ಗಳಿಸುವುದೇ ಸಂತೋಷ, ಅಲ್ಲದೆ ಪಾಪದ ಕೆಲಸಗಳನ್ನು ಮಾಡದಿರುವುದೇ ಸಂತೋಷ. ಡಾಕ್ಟರ್ ಬೇರನ್ ಓಲ್ಫ್ ಅಂತ ಬರೆದ ಒಂದು ಪುಸ್ತಕ. ಆ ಪುಸ್ತಕದಲ್ಲಿ ಶಿರೋನಾಮೆ ಏನಂದರೆ, ಮನುಷ್ಯರಾದ ನಾವು ಹೇಗೆ ಸಂತೋಷದಿಂದ ಇರುವೆವು. ನೀವು ಓರ್ವ ಸಂತೋಷದಿಂದ ಇರುವ ಮನುಷ್ಯನನ್ನು ನೋಡಿರುವಿರಾ? <laughs> ಅವನು ನಾವೆ ನಿರ್ಮಿಸುತ್ತಿರುವನು, ಸ್ವರಮೇಳದ ಹಾಡುಗಳನ್ನು ಬರೆಯುತ್ತಿರುವನು, ತನ್ನ ಮಗನಿಗೆ ಪಾಠ ಹೇಳುತ್ತಿರುವನು, ತನ್ನ ತೋಟದಲ್ಲಿ ದ್ವಿರೂಪದ ಡೇರೆ ಹೂ ಬೆಳೆಯಲು ತೊಡಗಿರುವನು, ಗೋಬಿ ಮರುಭೂಮಿಯಲ್ಲಿ ಡೈನೋಸಾರ್ದ ತತ್ತಿಗಳನ್ನು ಹುಡುಕುತ್ತಾ ಇದ್ದಾನೆ. ಅಂದರೆ ಯಾವಾಗಲೂ ಕರ್ತವ್ಯನಿಷ್ಠ ಕಾರ್ಯನಿರತನಾಗಿರುತ್ತಾನೆ ಅಂತ. ಸುಖವನ್ನಾಗಲಿ ಸಂತೋಷವನ್ನಾಗಲಿ ಅವನು ಒದ್ದಾಡುತ್ತಿಲ್ಲ.
ಕಲರ್ ನಮ್ಮ ಶರ್ಟಿನ ಕಾಲರ್ ಒಂದು ಬಿಚ್ಚಿ ಹೋದರೆ ಆ ರೀತಿ ಯಾವ ಒದ್ದಾಡ್ತೀಯ ಅಂತ ಅವನು ಎಂದೂ ಸಂತೋಷ ಸುಖ ಸಲುವಾಗಿ ಒದ್ದಾಡ್ತಾ ಇಲ್ಲ. ಅವನಿಗೆ ಎಚ್ಚರ ಉಂಟು. He is aware. ಅವ ಬಹಳ ಎಚ್ಚರದಿಂದ ಬದುಕ್ತಾನೆ. ಯಾರೋ ಸಂತೋಷವನ್ನು ಹೊಂದಿದವ ಅವ ತಾನು ದಿನದ ಎಲ್ಲ ಸಮಯಗಳಲ್ಲಿ ಸಂತೋಷಿತನು ಎಂಬುದಾಗಿ ಆ ದಿನದ ಕಟ್ಟುನಿಟ್ಟಿನ 24 ತಾಸಿನ ಬದುಕುಗಳನ್ನು ಸಂತೋಷದಿಂದ ಯಾವ ಕಳೀತಾನಲ್ಲ, ಆ ಒಂದು ಕಾರ್ಯನಿರತನಾಗಿ ಉತ್ತಮ ಚಿಂತನಾ ಪರವಾಗಿ ಅಂತ. ಇನ್ನು ಆಗಸ್ಟಿನ್ ಅಥವಾ ಸಂತ ಕನ್ಫೆಷನ್ಸ್ ಎಂಬುವಲ್ಲಿ ಹೇಳ್ತಾರೆ, ಓ ದೇವರೇ, ನಮ್ಮನ್ನು ಸೃಜಿಸಿದವನೇ ನೀನು ಅಲ್ಲವೇ? ಈ ಕಾರಣ ಮನುಜನ ಹೃದಯವು ದೇವರಲ್ಲಿ ಐಕ್ಯವಾಗುವವರೆಗೆ ಚಡಪಡಿಸುತ್ತಾ ಇರುತ್ತದೆ ಅಂತ ಹೇಳಿ ಅವರು ಹೇಳ್ತಾರೆ. ಅಂದರೆ ದೇವರ ಹತ್ರ ಸಾಗಲಿಕ್ಕೆ ನಾವು ಯಾವಾಗಲೂ ಇಚ್ಛಿತರಾಗಿರ್ತೇವೆ ಅಂತ. ಇನ್ನು ಓ ನಮ್ಮನ್ನು ಸಂತೋಷಗೊಳಿಸು ಮತ್ತು ನಮ್ಮನ್ನು ಉತ್ತಮರನ್ನಾಗಿಸು ಅಂಥೇಳಿ ಮತ್ತದಕ್ಕೆ ಅಡಿಷನ್ ಮಾಡ್ತಾನೆ ಆಗಸ್ಟಿನ್ನವರು. ಆಮೇಲೆ ಇನ್ನೂ ಒಂದು ಕೆಳಗೆ ಅಂಡ್ರ ಬರದ, "O make us happy and you make us good." ಹಾಂ, ಏನಪ್ಪ? ನಮ್ಮನ್ನು ಸಂತೋಷಗೊಳಿಸು ಮತ್ತು ನಮ್ಮನ್ನು ಉತ್ತಮರನ್ನಾಗಿಸು ಅಂಥೇಳಿ ರಾಬರ್ಟ್ ಬ್ರೌನಿಂಗ್ ಬರೆದದ್ದದು. ರಾಬರ್ಟ್ ಬ್ರೌನಿಂಗ್ ಬರೆದದ್ದು. ಈ ರೀತಿ ಒಂದು ಪ್ರಾರ್ಥನಾ ರೂಪವಿದೆ, ವಿಚಾರ ಪ್ರಚೋದಕವಾದ ಮಾತುಗಳು ಇವೆ, ಸಾಮಾನ್ಯವಾದ ಸಂತೋಷವನ್ನು ಅನುಭವಿಸುವಂಥ ಅಪೂರ್ವವಾದಂಥ ವಿಷಯಗಳೂ ಇಲ್ಲಿವೆ. ಈ ರೀತಿ ನೀವು ಸಂತೋಷದಿಂದ ಇರುವಿರಾ ಎನ್ನುವ ಈ ಪುಟ ಒಂದು ಉತ್ತಮ ಬೋಧನೆ ಅನ್ನುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.